ಯವ್ವ.
ಏನ್ಲ ಮಗ, ಏನ್ಲ ನಿನ್ನ ಅವತಾರ? ಅಲ್ಲ ಕಣ, ಸತ್ತೋಗಿದ್ಯಾ ಅಂತ ನಾವ್ ಅನ್ಕೊಂಡಿದೀವಿ. ಏನ್ಲ ಅಲ್ಲಿ ಎದ್ದು ಬಂದಿದ್ದಿ ನೀನು? ಅಲ್ಲ ಕಣ, ದೆವ್ವಾಗಿದ್ಯೋ ಹೆಂಗ್ ಬಂದಿದ್ಯಲ್ಲ ನೀನು? ಏನು ಅಂತ ಅನ್ಕೊಳ್ಳಲ್ಲ ಇವಾಗ ನಾವು. ಅಲ್ಲ ಕಣಪ್ಪ ಕರಿಯ, ಅಲ್ಲ ದೊಯ್ಯಾಗಿದೆ ಅನ್ಕೊಂಡು ನಾನು ಬಾಯಿಗೆ ಬಂದಂಗೆ ಬೈದ್ಬಿಟ್ನಲ್ಲಪ್ಪ. ಅಯ್ಯೋ ಸಂಸ್ಬಿಡಪ್ಪ. ಅಲ್ಲೇ ನೀನ್ ಸತ್ತೋಗಿದೆ ಅಲ್ವೇ, ಅದ್ ಹೆಂಗ್ ಬದುಕ್ ಬರಕ್ ಸಾಧ್ಯ? ಆ ಅಲ್ಲ ಈ ಸೊಸ ಎಲ್ಲಿದ್ದಪ್ಪ? ಬಿಡ್ಲ ಮುದೇವಿ ಬಾಯ. ಆ ಯಾವಕ್ಕ ಕೇಳ್ತಾನೆ, ಎಲ್ಲಿ ಹಾಳು ಬಿದ್ದೋಗಿದ್ದ ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಬಿಟ್ಕೊ ಬಂದವನೇ ಯಾಕೋ ಕಾಣೆ ಇಲ್ಲಿ. ಹ್ಞೂ ಲೋಪನ್ ಮುಂಡೆ ಮಗ್ನೆ, ಏನ್ ಬುದ್ಧಿ ಕಲ್ತಿದ್ದೀರ ನೀನು? ಎಲ್ಲಿ ಹಾಳು ಬಿದ್ದೋಗಿದೆ ಬೊಗ್ಳುಲೆ? ಆ ಗಡ್ಡ ನೋಡು, ಗಡ್ಡವೇ ಗಡ್ಡ ಬರ್ಸಕ್ ದುಡ್ಡಿಲ್ವ ನಿನ್ನ ಹತ್ರ? ಆ ಒಳ್ಳೆ ಬಾಳೆ ಗಿಡದಲ್ಲಿ ಯಾಕೆ ಹಂಗೋ ಕೂತಿದ್ದೆ ಕೂತಂಗೆ? ಬಾ ಬಂದು ಬಾಗ್ಲು ಬಿಡಕ್ಕೆ ದೊಡ್ಡರಾಗ್ ಬಂದಿತ್ತ ನಿಂಗೆ. ಫು ಕಿತ್ತೋದಾನೆ.
ಸುಮ್ಕಿರವ, ಬೈಬೇಡ ನೀನು. ನನ್ ಕಷ್ಟ ನಂಗೆ ಗೊತ್ತು, ಸುಮ್ನಿರು ನೀನು.
ಯೋನ್ಲೆ ಯೋನ್ ಕಷ್ಟ ಗೊತ್ತಿರೋದು ನಿಂಗೆ? ಈ ಹೆಣ್ಣಿನ ಮಕ್ಕ ನೋಡುಸಿ ನೋಡವಳ ಮಕ್ಕವೇ, ಎರಡು ಮಕ್ಳುನ ಎಳೆ ಮಕ್ಳುನ ಸಾಕಿ ಬೆಳ್ಸೋ ಹೊಟ್ಟಿದ್ಕೆ ಯೋ ಜೀವ ನೊಂದು ಬಿಟ್ಟಿದ್ದೀವಿ ಕಣ್ಲ ನಾವು ಮನೇಲಿ. ಆ ಇಪ್ಪತ್ತು ವರ್ಷ ಎಲ್ಲಿ ಹಾಳು ಬಿದ್ದೋಗಿದ್ದಲ್ಲ ಯೋನ್ಲ ನಿನ್ ಕತೆ ನಿಂದು? ನಾವು ದಯ್ಯಾಗಿದೆ ಅನ್ಕೊಂಡು ನಾವು ಬಾಯಿಗೆ ಬನ ಹುಗಿತಿದೀವಿ, ಆಗಿದ್ದ ಬೊಗಳಕ್ಕೆ ರಾಗತ್ತಿತ್ತ ನಿಂಗೆ. ಥೂ ಮುಂಡೆ ಮಗ್ನೆ, ಯಾಕೆ ಹಿಂಗೆ ಹೊಟ್ಟೆ ಉಸ್ತಿ ನಮ್ನ ನೀನು ಕರಿಯ? ಏಳ ಎಲ್ಲಿ ಹಾಳು ಬಿದ್ದೋಗಿದೆ, ಏನ್ಲ ಕತೆ ನಿಂದು? ಆ ಏಳು.
ಯವ್ವ, ನೀವು ನಂಗೆ ಹಾವು ಕಚ್ಚಿದ್ದು ಅನ್ಕೊಂಡು ಸತ್ತೋಗಿದ್ದೀರಿ ಅಂತ ಅನ್ಕೊಂಬಿಟ್ಟಿದ್ದೀರಾ. ನಾನು ಸತ್ತೋಗಿರ್ಲಿಲ್ಲ ಕಣವ. ಆಸ್ಪತ್ರೆಗೆ ಪೋಸ್ಟ್ ಮಾರ್ಟಮ್ ಅಂತ ಮಾಡಕ್ಕೆ ಕರ್ಕೊಂಡು ಹೋಗ್ಬಿಟ್ಟಿದ್ರಲ್ಲ, ಸ ಇಲ್ಲೇ ಸತ್ತೋಗಿದ್ದೀನಿ ಅನ್ಕೊಂಡು. ನಾನು ಇನ್ನವ ಬದುಕಿದ್ದೆ ಕಣವ. ಆಮೇಕೆ ಯಾಕೋ ಎಚ್ಚರ ಆದಂಗಾಯ್ತು. ನೋಡಿರೆ ಕಣ್ಣು ಬಿಟ್ಟಾಗ ಯಾವ್ದೋ ಬ್ಯಾರೆ ದೇಶದಾಗಿದ್ದೆ ಕಣವ.
ಅಯ್ಯೋ ಮುಂಡೆ ಮಗ್ನೆ, ಬೇರೆ ದೇಶಕ್ಕೆ ಹೆಂಗಲ್ಲ ಹೋದೆ ನೀನು? ಅಲ್ಲ ನೀನೇ ಅನ್ಕೊಂಡು ಮಣ್ ಮಾಡಿವಲ್ಲ, ಅವ ಯಾವ ಯಾರಲ್ಲ?
ನಂಗೇನವ ಗೊತ್ತು, ಡಾಕ್ಟ್ರು ಏನೋ ಸುಳ್ಳು ಹೇಳಿ ನಿಮ್ಗೆ ಆ ದೇಹವ ಕೊಟ್ಬಿಟ್ಟವ್ರೆ ಮಣ್ ಮಾಡಿ ಅನ್ಕೊಂಡು. ನಾನು ಬೇರೆ ಕಾಣ್ತಿರ್ಲಿವಲ್ಲ, ಅದಕ್ಕೆ ಕೊಟ್ಟಿರ್ಬೇಕು ಯಾವ್ದೋ ಒಂದು ದೇಹವ, ಇಲ್ಲಂದ್ರೆ ಈ ಜಗಳ ಕಾಯ್ತೀರಂತ. ನನ್ನ ಹೆಂಗಿದ್ರು ಬದುಕೋನೆಲ್ಲ ಕಣ್ಣು ಕಿಣ್ಣು ಎತ್ಕೊಬಿಡವ ಅಂದ್ಬಿಟ್ಟು ಬ್ಯಾರೆ ಯಾವ್ದೋ ದುಬೈ ದೇಶಕ್ಕೆ ಕರ್ಕೊಂಡು ಹೋಗ್ಬಿಟ್ಟಿದ್ರು ಕಣವ. ಅಲ್ಲಿಂದ ಹೆಂಗೋ ತಪ್ಪಿಸ್ಕೊಂಡು ಯಾವ್ದೋ ಮನೆಗೆ ಇತ್ಕೊಂಡು ಈಟ್ ವರ್ಷ ಜೀವನ ಮಾಡ್ಕೊಂಡು ಇವಾಗ ನಿಮ್ಮನ್ನೆಲ್ಲ ಹುಡಿಕೊಂಡು ಬಂದಿದ್ದೀನಿ ಕಣವ.
ಓ ದೇವ್ರೇ, ಅಲ್ಲ ಕಣಪ್ಪ, ಹಂಗ ನಿಮ್ ಬದುಕಿದ್ದ ಹಂಗಾರ ಬ್ಯಾರೆ ದೇಹ ಕೊಟ್ಬಿಟ್ಟವ್ರ ಇಪ್ಪತ್ತು ವರ್ಷದಿಂದನೇ. ಅಯ್ಯೋ ಅವ್ರ ಮುಣ್ ಮಕ್ ಮಣ್ಣಾಕ ಹೋಗು. ಆ ಆಸ್ಪತ್ರೆನಾಗ ಒಂದು ಅಡ್ರಾಗತ್ತಿತ್ತು. ಆಗಲೇ ನೀನು ಸತ್ತೋಗಿದ್ದಿ ಅನ್ಕೊಂಡು ನಿಮ್ಗೆ ವರ್ಷ ವರ್ಷ ಆ, ಇದು ಎಡೆ ಇಕ್ಕಿವಲ್ಲಪ್ಪ. ಅಯ್ಯೋ ಭಗವಂತ ಹೋಗು. ಅಯ್ಯೋ ಇದೇನು ಇಂಥ ಗ್ರಾಚಾರ?
ಹೂ ಕಣ್ರಗಕ್ಕ, ಹಿಂಗಾಯ್ತು ಕತೆ. ಏನ್ ಮಾಡ್ಲಿ ನಾನು ಇವಾಗ? ನಿಮ್ಮನ್ನೆಲ್ಲ ಹುಡುಕ ಬರೋಕೆ ಅದು ಏಟ್ ಕಷ್ಟಪಟ್ಟಿದ್ದೀನಿ. ಅದು ಏಟ್ ಏಟ್ ದಿವಸ ತಿರ್ಕೊಂಡು ಏಟ್ ನಾನು ಕೆಲಸ ಮಾಡಿದ್ದೀನಿ ಗೊತ್ತಾ?
ಅವ್ವ ಚೆನ್ನಾಗಿದ್ದೀರವ್ವ? ಇದೇನು ಮನೆಯ ಬ್ಯಾರೆದ ಕಟ್ಕೊಂಡ್ಬಿಟ್ಟಿದ್ದೀರ?
ಏನ್ ಮಾಡೋಣ ನಮಗೆ? ಆ ಊರೊಳಗಿದ್ದಿದ್ ಮನೆ ಬಿದೋಯ್ತಲ್ಲ, ನೀನ್ ಸತ್ಮೇಕೆ ಬಿದೋಗಿತ್ತು ಕಳೆ. ಅದೇ ನೀನ್ ಸತ್ತೋಗಿದೆ ಅಂತ ಅನ್ಕೊಂಡ್ವಲ್ಲ, ಅವಾಗ ಬಿದೋಯ್ಬಿಟ್ಟಿತ್ತು ಮಾಳ್ಗೆ ಮನೆ. ಆಮೇಲೆ ಹೆಂಗೋ ಹೊಲ್ದ ಕಡೆಗೆ ಬಂದು ಈ ಮನೆ ಹೆಂಗೋ ಆಗೋ ಹಂಗೋ ಮಾಡಿ ಕೂಲಿನಲ್ಲಿ ಮಾಡಿ ಆಮೇಲೆ ಕಟ್ಕೊಂಡೋಯ್ ಮನೆಯ. ಇನ್ನೇನು ಅದೇ ಮನೆಗೆ ಸಾಯ್ಬೇಕಿತ್ತ ನಾವು ನಿನಗೆ? ಥೂ ಮುಂಡೆ ಮಗ್ನೆ, ಒಂದ್ ಯಾರ ಕೈಲನ ಫೋನ್ ಗಿನ್ ಮಾಡ್ಸಕ್ಕೆ ರಾಡ್ರಾಗತ್ತಿತ್ತ ನಿಂಗೆ?
ಸುಮ್ಕಿರವ ನೀನು. ಆವಾಗ ಫೋನ್ ಎಲ್ಲಿದ್ದು? ಫೋನ್ ಎಲ್ಲ ಇದ್ದೋ ನೀನು ಹಿಂಗೆ ಮಾತಾಡ್ತಿಲ್ಲ ಒಳ್ಳೆ ನೀನು. ಇವಾಗಲ್ವಾ ಫೋನ್ ಬಂದಿರೋದು?
ಅಲ್ಲ, ಲ್ಯಾಂಡ್ ಲೈನ್ ಪಾನ್ ಲೈನ್ ಇರ್ತಿರ್ಲಿವ, ಅವ್ ಫೋನ್ ಮಾಡ್ಸಿವಿ ನೀನು. ಏನ್ರು ಏನ್ ಬಂದಿತ್ತು ನಿಂಗೆ ಫೋನ್ ಮಾಡಕ್ಕೆ?
ಇಲ್ಲ ಕಣವ, ಅವ್ರನ್ನ ತಪ್ಪಿಸ್ಕೊಬಿಟ್ನಲ್ಲ. ತಿರ್ಗಾ ನಿಮ್ ತಿರ್ಗೋಕೆ ಇಲ್ಲಿಗೆ ಬಂದ್ಬಿಟ್ಟು ನಿಮ್ಗೆ ಏನೇನೆಲ್ಲ ಹೇಳ್ಬಿಡ್ತೀನಿ, ಎಲ್ಲ ಹೇಳ್ಬಿಡ್ತೀನಿ ಅನ್ಕೊಂಡು ನನ್ನ ಸಾಯ್ಸಕ್ಕೆ ಓಸಿ ಪ್ರಯತ್ನ ಮಾಡಿಲ್ಲ ಹಾಸ್ಪಿಟ್ಲವರು. ಆಮ್ಯಾಗ ನಾನು ಹೆಂಗೋ ತಲೆ ಮರ್ಸ್ಕೊಂಡು ತಪ್ಪಿಸ್ಕೊಂಡು ಹೆಂಗೋ ದುಡ್ಕೊಂಡು ತಿನ್ಕೊಂಡು ಇಲ್ಲಿ ಗಂಟ ಬಂದಿದ್ದೀನಿ ಕಣವ. ಅದ್ಯಾಕ ಗಂಗ ಈ ಪಟ್ಟಿ ದಪ್ಪ ಆಗ್ಬಿಟ್ಟಿದ್ದೀನಿ ಅನ್ನಂಗ್ ನೀನುವ?
ಅದೇನೋ ಕಾಯಿಲೆ ಅನ್ಬಿಟ್ಟು ಮೆಡಿಸನ್ ಕೊಟ್ಟಿದ್ರು ಆರು ತಿಂಗಳಿಂದ. ಆವಾಗಿಂದ ಈ ಪಟ್ಟಿ ದಪ್ಪ ಆಗ್ಬಿಟ್ಟಿದ್ದೀನಿ ಕಣ್ರಿ. ಅಲ್ಲ ಕಣ್ರಿ, ನೀವು ಬದುಕಿನ ಅನ್ಕೊಂಡು ಈ ವರ್ಷ ಯೋದ್ದು ಕಷ್ಟಪಟ್ಟಿದ್ದೀನಿ ಗೊತ್ತಾ ನಾನು? ಅಲ್ಲ ಕಣ್ರಿ, ಜಲ್ದ್ ಬರಕ್ಕೆ ಆಯ್ತಿರ್ಲಿವಾ? ಜಲ್ ಜಲ್ದ್ ಎಲ್ಲ ದೇಶ ಹುಡಿಕೊಂಡು ಗೊತ್ತಾಯ್ತಿರ್ಲಿವ ನಿಮ್ಗೆ? ಹಿಂಗ್ ಕಣ್ಕಾಣ್ತಿರ್ಲಿವ ನಿಮ್ಗೆ? ಹೆಣ್ಮಕ್ಳನ್ನ ಬಿಟ್ಬಿಟ್ಟು ನೀವು ಹಂಗ ಹೋಗ್ಬಿಟ್ರಲ್ಲ ನಮ್ನ, ನಾವ್ ಏನ್ ಮಾಡ್ಬೇಕಿತ್ತು?
ಅಯ್ಯೋ ಗಂಗಾ, ಬರ್ಬೇಕು ಅಂತಾನೆ ಇದ್ದೆ, ಆದ್ರೆ ಸಾಯಿಸ್ಬಿಡ್ತಾರೆ ನನ್ನ ಅಂತ ಅಂದ್ಬಿಟ್ಟು ಅದು ಇದು ಮೆಡಿಸನ್ ತಿನ್ಕೊಂಡು ದಪ್ಪ ಆಗ್ಬಿಟ್ಟೆ. ನನ್ಗೆ ಗೊತ್ತಾಗ್ಬಾರ್ದು, ಗುರ್ತು ಸಿಗ್ಬಾರ್ದು ಅಂತ. ಆಮ್ಯಾಗ ಸಣ್ಣ ಆಗಕ್ ಆಗ್ಲೇ ಇಲ್ಲ. ಆಮೇಲೆ ಇನ್ನೂ ದಪ್ಪಗಿದ್ದೆ. ಏನೋ ಅವು ಇವು ಎಂಟೆವರ ಕೆಲಸ ಪಂಟೆವರ ಕೆಲಸ ಬೇರೆ ಬೇರೆ ದೇಶಗಳನ್ನ ಮಾಡ್ಕೊಂಡು ಆಮೇಲೆ ಹಂಗೋ ಇವು ದೇಶ ಹುಡಿಕೊಂಬಂದೆ ಕಣೆ. ಒಂದೊಂದೆಲ್ಲ ಕಷ್ಟಪಟ್ಟಿರೋದು ನಾನು. ನನ್ನ ಮಕ್ಕಳು ಚೆನ್ನಾಗವ್ರ ಒಳಗವ್ರ?
ಎಲ್ಲವ್ರ ಮಕ್ಕಳು? ಮಗ್ಗೌರಿಯ ಮದುವೆ ಮಾಡ್ಕೊಟ್ಟಿದ್ದೀವಿ. ಸಿದ್ಧ ಬೆಂಗಳೂರಲ್ಲಿ ಓದ್ತಾವನೆ.
ಏನು ಗೌರಿ ಅಲ್ಲೇ ಮದುವೆ ಮಾಡ್ಬಿಟ್ರ?
ಇಲ್ಲ, ನೀ ಬತ್ತಿ ಅಂತ ಕಾಯ್ಕೊಂಡ್ ಕೂತಿದ್ದ. ಹಾ ಮುಂಡೆ ಮಗನೇ, ಮಗಳು ಮದ್ವೆ ನೋಡ ಭಾಗ್ಯ ಇಲ್ವಲ್ಲ ನಿಂಗೆ? ಓ ದೇವ್ರೇ, ಅದ್ಯೋ ನಾಳೆ ಬರ ಅಂತ ಬರ್ದಿದ್ಯಪ್ಪ ನನ್ನ ಮಗುಂಗ್ ನೀನು.
ಹೋಗ್ಲಿ, ಎಲ್ಲಿ ನನ್ನ ತಮ್ಮ ತಮ್ಮನಂಡ್ರು ಅವ್ರಿಗೂ ಮಕ್ಳವೋ? ಚೆನ್ನಾಗವ್ರ ಅವರು? ಇಲ್ಲೇ ಒಳಗವ್ರ?
ಅಯ್ಯೋ ಮುಂಡೆ ಮಗುನ ಹೆಸ್ರಾಕೆತ್ತತಿ ಬಾರ್ಲೆ. ನೀನ್ ಸತ್ತೋದ ಅಂತ ನಮಗೆ ಗೊತ್ತಾದ್ಮೇಕೆ, ನೀನ್ ಸತ್ಮೇಕೆ ನನ್ನ ಮಗ ನಮ್ಮನ್ ಕೈ ಬಿಟ್ಬಿಟ್ಟು ಹೊಂಟೋದ ಕಳ್ಳೆ. ಮನೆ ಎಲ್ಲ ಮಾಲ್ಗೆ ಮನೆ ಎಲ್ಲ ಉದ್ರೋಯ್ತೆ. ಅವನು ನಾನ್ಯಾಕೆ ಸಾಕ್ಲಿ ನಿಮ್ನೆಲ್ಲವ ಅಂದ್ಬಿಟ್ಟು ಬಿಟ್ಬಿಟ್ಟು ಅವ್ನ ಭಾಗ ಅವ್ನು ತಕೊಂಡು ಬೆಂಗಳೂರು ಕಡೆಗೆ ಹೊಂಟ್ಬಿಟ್ಟ ಕಂಡ. ಎಂಟ್ರು ಮಕ್ಳನ್ನು ಎಡ್ಕೊಂಡು ನಾವು ಈ ಕಷ್ಟಪಟ್ಟು ಮನೆ ಕಟ್ಕೊಂಡು ಹೊಲ್ತವ ಜೀವನ ಮಾಡ್ತಿದ್ವಿ ಕಂಡ ಹಂಗೆ. ಮಗ ನೀನ್ ಸತ್ತ ಮೇಲೆ ನಮ್ಮ ಬಾಳು ಅಧ್ವಾನಾಗೋಯ್ತು ಕಣಪ್ಪ.
ಈ ವರ್ಷ ಬೇಕಿತ್ತೆಲ್ಲ ಬರಕ್ಕೆ, ಜಲ್ದ್ ಬರಕಾಯ್ತಲ್ಲೇವೇನಪ್ಪ. ನಮ್ಗೆ ಹಂಗ ಅದೇ ಒಟ್ಟು ಕಷ್ಟಪಟ್ಲು, ಅದೇ ಅಂತಕ್ಕೆ ಕೂಲಿ ಮಾಡಿ ನಾಲಿ ಮಾಡಿ ಎರಡು ಮಕ್ಳನ್ನ ಸಾಕಿ ಮಗವ್ರಿ ಮದುವೆ ಮಾಡಾಟೋತ್ತಿಗೆ ನಮ್ಮ ಜೀವ ರೋಸ್ ಹೋಯ್ತು ಕಣಪ್ಪ, ರೋಸ್ ಹೋಯ್ತು. ಹೆಂಗೋ ನಿನ್ನ ಮಗ ಬುದ್ಧಿವಂತ ಆಗೋದಕ್ಕೆ ಬೆಂಗ್ಳೂರ್ನಾಗೆ ಫ್ರೀ ಸೀಟ್ ಸಿಕ್ತು ಕಣಪ್ಪ ಇಂಜಿನಿಯರಿಂಗ್ ಮಾಡಕ್ಕೆ. ಬೆಂಗ್ಳೂರ್ನಾಗ ಅವನೇ ಕಂಡ ಈಗ. ಸರಿ ಆಯ್ತು, ನಡಿಲ ಒಳಿಕೆ ಬಾ ಒಳಿಕೆ. ಅದೇ ಅಲ್ಲಿಂದ ಬಂದಿದ್ಯೋ, ಅದು ಹೆಂಗ್ ಬಂದಿದ್ಯೋ, ಹೋಗಿ ಮೊದ್ಲು ಇತ್ಲಕ್ ಸ್ನಾನ ಮಾಡ್ಕೊ. ನಿಂಗೆ ಅಡ್ಡ ಮೀಸೆ ನೋಡಕ್ಕಾಕಿಲ್ಲ ನಂಗೆ ಮೊದ್ಲು. ಅವನೇ ತಕೋ ಅವನೇ ನೋಡಕ್ಕಾಯ್ತಲ್ಲ, ಯಾವ್ದಕ್ಕತ್ತಾರೆ ಯಾರನ್ನ ನೋಡಿರೆ. ಅಯ್ಯೋ ಹೂ ಕಣಪ್ಪ, ಜಲ್ದ್ ಹೋಗಿ ತಕ್ಕೋ. ಅಯ್ಯೋ ನೋಡಕ್ಕಾಯ್ತಿಲ್ಲ, ನನ್ನ ಭಯ ಆಯ್ತದ ನಂಗೆ. ಅಲ್ಲ ಕಣ್ಮಗೆ, ಬಂದು ನೀನು ಬಾಕ್ಲು ತಟ್ಟಿ ಹಿಂಗೆ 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 ಅಂತ ಹೇಳೋದ್ಬಿಟ್ಟು ರಾತ್ರಿಂದನೂ ಆ ಆ ಇದ್ರ ಬುಡ್ದಾಗೆ ಕೂತಿದ್ದೆ, ಬಾಳೆ ಬುಡ್ದಾಗೆ ನೋಡ್ದವ್ರು ಅಯ್ಯೋ ಎದ್ರು ಕಳದ ಹೆಂಗೆ ಗೊತ್ತಾಗದ್ ಬೇಡವನಪ್ಪ ನಿಂಗೆ ಕರಿಯ.
ಅಯ್ಯೋ ಯಾವ್ದೋ ಹುಚ್ಚು ಬಂದ ಅಂತ ಹೊಡೆದ್ಬಿಡ್ತೀರತ್ತ, ಅಲ್ಲಿ ಕೂತಿದ್ದೆ.
ಅಯ್ಯೋ ಥೂ, ನಿನ್ ಮಗ್ ಬೆಂಕಿ ಹಾಕ ಹೋಗು ಮುಂಡೆ ಮಗನೇ. ಮಗ ಹೋಗು, ಬಿಸಿನೀರು ಕಾಯ್ಸು ಮೊದ್ಲು ನಿಂಗೆ ನೀರು ಒದ್ವೇಸ ನೋಡಕ್ಕಾಯ್ತಿಲ್ಲ. ಅಯ್ಯೋ ನಂಗೆ ಇದೆಲ್ಲ ಕನ್ಸು ನೆನ್ಸು ಅನ್ಸ್ತದೆ. ಅಯ್ಯೋ ಹೆಂಗೋ ಅತ್ತಗೆ ಬಂದಲ್ಲ ಬಿಡು, ಬದುಕಿದೆಲ್ಲ ಸಾಕಷ್ಟೇ ನಮಗೆ. ಹ್ಞೂ ಇಟ್ ದಿನ ಸತ್ತೆಯ ಅನ್ಕೊಂಡು ಮನ ಮೇಬಕ್ಕೆಲ್ಲ ಅದು ಇದು ನಿಂಗೆ ಇಷ್ಟ ಅಂತ ಎಣ್ಣೆ ಸಿಗರೇಟು ಬೀಡಿ ಎಲ್ಲ ತಂದಿಕ್ತಿದ್ವಲ್ಲ. ಅಯ್ಯೋ ಹೋಗತ್ತಾಗೆ.
ಯವ್ವ ಅಪ್ಪಯ್ಯ ಐತಾ ಒಯ್ಬಿಡ್ತಾ.
ಅಯ್ಯೋ ನಿನ್ ಮಕ್ ಮೊಣ್ಣಾಕ ನಾನು ನಾಳೆ ಮುಂಡೆ ಮಾಡ್ತಿಲ್ಲ ನೀನು. ಅವನೇ ಕಣ್ಣ ನಿಮ್ಮ ಅಪ್ಪ ಒಳಗೆ ನಾಯಿ ಬಿದ್ದಂಗೆ ಬಿದ್ದವನೆ ನೋಡು. ಈ ಪಟ್ಟಿ ಕಿರ್ಸ್ತಾ ಇದೀವಿ, ಅವನಿಗದು ಎಂತ ನಿದ್ದೆ ಹತ್ಕೊಳ್ಳೋದು. ಮನ್ಗಿರೋದ್ ನೋಡೋಳೆ, ನಾಯಿ ಮನಗದ ಮನ್ಗೆನೆ. ಹೋಗ್ತಾಯಿ ಹೋಗು ಅಪ್ಪ, ಹೋಗ್ತಾಯಿ ನಿಮ್ಮ ಅವನೇ ಬಿಡ್ಸೋಗು. ಅದ್ ಏನ್ ಮಾಡ್ತಾನ ಒಳಗೆ ನೋಡೋಗು. ಮುಂಡೆ ಮಗ ಈ ಪಟ್ಟಿ ಕಿರ್ಚ್ಕೊಂಡು ನಾವು ಹೊರಿಸ್ತಾ ಇದೀವಿ. ಒಳ್ಳೆ ಎಮ್ಮೆ ಮೇಲೆ ಮಾಡುವುದ ಮನ್ಗೆನೇನೋ ಇನ್ನವೇ. ಹಾ ಮನೆ ಕಾಣೋದು ಅಂದ್ಬಿಟ್ಟು ಏನು ಗೊತ್ತಿಲ್ಲ ನಿಮ್ಮ ಅಪ್ಪಂಗೆ. ಮುಂಡೆ ಮಗನೇ, ನಿಮ್ಮ ಅಪ್ಪನೇ ಸತ್ತೋಯ್ತ ಅಂತ ಕೇಳ್ತಿಲ್ಲಲ್ಲ ನೀನು. ಅದೇನ್ ಬುದ್ಧಿ ಕಲ್ತಿದಲ್ಲ ನೀನು?
ರೀ, ಆ ಮಾವನ ಎಬ್ಬರಿಸ್ಬಿಟ್ಟು ನೀರೊಳಗೆ ಗುರಿ ಹಾಕ್ತೀನಿ, ಬನ್ನಿ ಇತ್ತ ಕುತ್ಕೋ ಬನ್ನಿ. ಅಯ್ಯೋ ಅದೇನೊಳೆ ಆ ಪಟ್ಟಿ ಗಡ್ಡ ಮೀಸೆ ಬಿಟ್ಕೊಂಡ್ ನೀವು. ಅಯ್ಯೋ ದೇವ್ರೇ ಹೋಗತ್ತಗೆ, ಎಲ್ಲನ ಬರತವ, ಅವನ್ನೆಲ್ಲ ತಗುಸ್ಕೊಂಡ್ ಬರೋದಲ್ವಾ?
ನಿಮ್ಮನ್ನ ನೋಡ್ಬೇಕು ಅನ್ನೋ ಆತ್ರದಲ್ಲಿ ಬತ್ತಾ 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 ದುಡ್ಡೆಲ್ಲ ಖಾಲಿ ಆಗ್ಬಿಡ್ತು. ಆಮೇಲೆ ನೀವು ಮಾಡೋಣ ಅನ್ಬಿಟ್ಟು ನಡ್ಕೊಂಡ್ ಬಂದೆ.
ಯವ್ವ ನಡ್ಕೊಂಬಂದಲ್ಲ, ಎಲ್ಲಿಂದ ನಡ್ಕೊಂಬಂದಲ್ಲ?
ಅಯ್ಯೋ ಹಿಂಗೆಯಾ ಬಂದೆ ಕಣವ, ದುಡ್ಡೆಲ್ಲ ಖಾಲಿ ಆಗ್ಬಿಡ್ತಾ, ತಿನ್ನಕ್ಕೆ ಉಣ್ಣಕ್ಕೆ ಬೇರೆ ದೇಶದಿಂದ ಬರ್ಬೇಕಲ್ಲ. ಆಮೇಲೆ ಕರ್ನಾಟಕದಲ್ಲಿ ಫ್ರೀ ಸೀಟು ಅಂತ ಗೊತ್ತಾಯ್ತು. ಅದಕ್ಕೆ ನಾನೇನ್ ಮಾಡಿದೆ ಅಂದ್ರೆ ಉದ್ದುದ್ದಕ್ಕೆ ಹೆಂಗಿದ್ರು ಇವನ್ನ ಈಗ ಕೂದಲೆಲ್ಲ ಬಿಟ್ಟಿದ್ನಲ್ಲೇ ಹುಡ್ಗಿ ಕಣಂಗ್ ಕಾಣ್ತೀನಿ ಕಾಣ್ತೀನಿ ಅನ್ಬಿಟ್ಟು ಒಂದ್ ಸ್ಯಾಲೆ ಉಟ್ಕೊಂಡ್ ಬಂದಿದ್ದೆ ಕಣವೇ. ಆಮೇಲೆ ಇಲ್ಲಿ ಬರ್ತಾ ಎಲ್ಲ ಕಿತ್ತಿಸ್ಬಿಟ್ಟು ಮಾಸ್ಕು ಪಾಸ್ಕೆಲ್ಲ ಹಾಕೊಂಡಿದ್ದೆ ಹುಡ್ಗಿ ಹಂಗೆ ಎಲ್ಲ ಕಿತ್ತಿಸ್ಬಿಟ್ಟು ಬಂದೆ ಕಣವ ಇತ್ತಾಗೆ ಊರ್ ಕಡೆಗೆ.
ಅಯ್ಯೋ ಶಿವನೇ ಹೋಗತ್ತಾಗೆ, ಒಂದೊಂದಲ್ಲ ಬಿಡು ನಿಂದು ಒಂದೊಂದಲ್ಲ. ಮಗ ಹೋಗವ, ಹೋಗಿ ನೀರಲ್ಲಿ ಗುರಿಯಕ್ ಹೋಗು. ಒಳ್ಳೆ ಒಂದು ವೇಸ ನೋಡಕೈತಿಲ್ಲ, ಒಳ್ಳೆ ನಾಯಿ ಹಿಡಿಯೋನಿದ್ದಂಗೋನೆ. ಹೋಗು ಮೊದ್ಲು ನೀರು ಉದ್ಬಿಟ್ಟು ಗಟ್ಟೆ ಕೆರ್ಕೊಳಕ್ ನೋಡೋಣ. ಹ್ಞೂ ಬರ್ಲಲ್ಲಿ ಆ ಕೂರ್ಲ ಕತ್ತಿಸ್ತೀನಿ ಬಾ ನಾನೇ. ಅಯ್ಯೋ ಕಣ್ಣಿಂದ ನೋಡಕೈತಿಲ್ಲ ನಿನ್ ಕೂರ್ಲ್ವೆ. ಹ್ಞೂ ಹೋಗು ಹೋಗು ತಾಯಿ, ಹೋಗವ ಜಲ್ದು.
ಸರಿ ಕಂಡತೆ, ಆಯ್ತು.
ಅಯ್ಯೋ ಕೆಳಕ ಸಮಾಧಾನ ಮಾಡ್ಕೊ ಹೋಗ್ಲಿ, ಓಟು ಅಂತ ಹೇಳ್ತೀಯ, ಸಮಾಧಾನ ಮಾಡ್ಕೊಳಕ. ಅಯ್ಯೋ ಕಣ್ಣೀರು ಸಂತೋಷಕ್ಕೆ ಬರ್ತಾವೋ ಬೇಜಾರಿಗೆ ಬರ್ತಾವೋ ಒಂದು ಗೊತ್ತೈತಿಲ್ಲ ಕಣಕ. ನನ್ನ ಮಗ ಹೆಂಗೋ ಕೊನೆಗೂ ನನ್ನ ಮಗ ಬಂದ್ಬಿಟ್ಟ ಕಣಕ. ಏಸ್ ವರ್ಷ ಸತ್ತೋಗ್ಯಾನ ಅನ್ಕೊಂಡು ಒಸಿ ಹೊಟ್ಟೆ ಉರ್ಕೋತಿರ್ಲಿಲ್ಲ, ಹೆಂಗೋ ಬದುಕ್ ಬಂದ್ಬಿಟ್ಟ ನನ್ನ ಮಗ. ಆಯ್ತು ಆಯ್ತು, ಸಮಾಧಾನ ಮಾಡ್ಕೊಳಕ. ನಂಗೂ ಅಯ್ಯೋ ದಿಕ್ ತಪ್ಪಂಗ ಆಗ್ಬಿಟ್ಟದು ಹೋಗತ್ತಾಗೆ. ಹ್ಞೂ ಹಿಂಗೂ ನಡೀತದ ಭೂಮಿ ಮೇಲೆ ಅನ್ಸ್ಬಿಟ್ಟದೆ.
ಕೆಂಪಕ್ಕ, ಒಸಿ ಕಷ್ಟ ಪಡ್ಲಿಲ್ಲ ಕಣಕ್ಕ, ಒಸಿ ಕಷ್ಟ ಪಡ್ಲಿಲ್ಲ. ಕೊನೆಗೂ ನಮ್ಮ ಊರಿಗೆ ನಾನು ಬಂದ್ಬಿಟ್ಟೆ, ನಮ್ಮ ನೆಲ ನಾನು ನೋಡ್ಬಿಟ್ಟೆ ಕಣಕ್ಕ. ಎಲ್ಲಿ ಅಲ್ಲೇ ಸತ್ತೋಗ್ಬಿಡ್ತೀನೇನೋ ಅನ್ನೋ ಬೇಜಾರಾಗ್ಬಿಟ್ಟಿತ್ತು. ನಾನು ಹೆಣವೂ ಸಿಕ್ಕಲ್ವೇನೋ ನಿಮ್ಗೆ ಅನ್ಕ ಅನ್ನೋಷ್ಟು ಬೇಜಾರಾಗ್ಬಿಟ್ಟಿತ್ತು. ಕೊನೆಗೂ ಆ ದೇವ್ರ ದಾರಿ ತೋರಿಸ್ಬಿಟ್ಟ.
ಅಯ್ಯೋ ಬುಡಪ್ಪ ಹೋಗ್ಲಿ ಅತ್ತಗೆ, ದೇವ್ರು ಕೊಂಡ್ಬಿಟ್ಟವನೆ ಬಿಡು. ಇವಾಗ ಯಾಕವೆಲ್ಲ ಮಾತಾಡ್ತೀಯ ಹಣದ ಮಾತೆ? ಬಿಡು ಬಿಡು, ಬಿಟ್ಟಾಕು. ಹೆಂಗೋ ಸದ್ಯಕ್ಕೆ ಬಂದಿದ್ದೆಲ್ಲ ದಾರಿ ಹುಡ್ಕೊಂಡು ಬಿಡು ಬಿಡು.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.